ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಸೇವಂತಿಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆನೇ ನಾನು ಫಸ್ಟು ಬಂದು ಗಾರ್ಡನಲ್ಲಿ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗ್ತೀನಿ. ಆಮೇಲೆ ನಾನು ಮತ್ತೆ ಗಾರ್ಡನಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂದರೆ ಮಧ್ಯಾಹ್ನ ಮೇಲೆ ಬಂದು ನಾನು ಕೆಲಸ ಎಲ್ಲ ಮಾಡೋ ಅಂಥದ್ದು. ಯಾಕೆ ಅಂದರೆ ಮನೇಲೂ ಮತ್ತು ಗಾರ್ಡನಲ್ಲೂ ಒಬ್ಬಳೇ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಫಸ್ಟು ಮನೇಲಿ ಸ್ವಲ್ಪ ಕೆಲಸ ಮುಗಿಸಿ ಮಧ್ಯಾಹ್ನ ಮೇಲೆ ಬಂದು ನಾನು ಗಾರ್ಡನ್ ಕೆಲಸ ಮಾಡ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಸೇವಂತಿಗೆ ಹೂವೇ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ಅದೆಲ್ಲ ಫುಲ್ಲು ಹರಳೋಗ್ಬಿಟ್ಟಿದೆ. ಹಾಗಾಗಿ ಅದನ್ನು ಹಾರ್ವೆಸ್ಟ್ ಮಾಡಿ ಸ್ವಲ್ಪ ಮಂಜುನು ಹೂವೆಲ್ಲ ಬೇಕು ಅಂತಿದ್ದ, ಹಾಗಾಗಿ ಅವನಿಗೂ ಸ್ವಲ್ಪ ಹೂವೆಲ್ಲ ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ದಾಸವಾಳ ಮತ್ತು ಸೇವಂತಿಗೆ ಎಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ನೋಡಿ, ಇವತ್ತು ಇಷ್ಟು ಹೂವೆಲ್ಲ ಸಿಕ್ಕಿದೆ ನೋಡಿ. ಅಂದರೆ ನಾನು ಬಕೆಟಲ್ಲಿ ತೊಗೊಂಬಂದಿರ್ತೀನಿ. ಅಂದರೆ ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇರುತ್ತಲ್ಲ, ಅದನ್ನು ನಾನು ಬಕೆಟಲ್ಲಿ ಹಾಕೊಂಡು ತೊಗೊಂಡೋಗಿರ್ತೀನಲ್ಲ ಅಲ್ಲಿ ಟೆರೆಸಲ್ಲಿ, ಅಲ್ಲಿ ಸ್ವಲ್ಪ ಅದು ಡ್ರಮ್ಮಿಗೆಲ್ಲ ನೀರು ಹಾಕ್ಬಿಟ್ಟು ಮತ್ತೆ ನಾನು ಹೂವೆಲ್ಲ ಕುಯ್ಕೊಂಬಂದು ಆ ಬಕೆಟಲ್ಲೇ ಹಾಕ್ಕೊಂಬಂದಿರ್ತೀನಿ. ಹಾಗಾಗಿ ಆ ಬಕೆಟಲ್ಲೇ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಅಲ್ಲಿ ಕಪ್ಪು ಕವರಲ್ಲಿ ಇಟ್ಟಿದ್ದೀನಲ್ಲ, ಅಷ್ಟು ಹೂವನ್ನ ನಾನು ಮಂಜುಗೆ ಕೊಡ್ತಾಯಿದ್ದೀನಿ. ಇನ್ನು ದಾಸವಾಳ ಹೂವೇನು ಕೊಡಲಿಲ್ಲ, ಅದು ನನಗೆ ಪೂಜೆಗೆ ಬೇಕು ಅಂದ್ಬಿಟ್ಟು ನಾನು ಹಂಗೆ ಇಟ್ಕೊಂಡೆ. ನೋಡಿ, ಅಲ್ಲಿ ಒಂದೆಷ್ಟು 1.5 kg ಹೂವೆಲ್ಲ ಇದೆ. ಇನ್ನು ಹೀರೆಕಾಯಿ ಬಳ್ಳಿನಲ್ಲಿ ನೋಡಿ ಎಲೆ ಎಲ್ಲ ಯಾವ ರೀತಿಯಾಗಿದೆ ಅಂತ. ಕೆಲವ್ರು ಹೇಳ್ತೀರಾ ಈ ಥರ ಎಲ್ಲ ಎಲೆ ಆಗಿದ್ದಾಗ ಏನೇನೋ ರೋಗ ಬಂದಿರುತ್ತೆ ಅಂತ ಹೇಳ್ತಿರ್ತಾರೆ. ಅಂದರೆ ಇದು ಯಾವುದೇ ರೀತಿ ರೋಗ ಎಲ್ಲ ಬಂದಿರೋದಿಲ್ಲ. ಯಾಕೆಂದರೆ ಅದು ಬಳ್ಳಿ ಮೇಲೆ ಹಬ್ಕೊಂಡು ಹೋದಾಗೆಲ್ಲ ಈ ಥರ ಎಲ್ಲ ಎಲೆ ಆಗುತ್ತೆ. ಆ ಥರ ಎಲೆ ಬಂದಾಗ ನಾವು ಅದನ್ನು ಕಟ್ ಮಾಡಿ ತೆಗೆದಿಡಬೇಕು. ಈ ಹೀರೆಕಾಯಿ ಬಳ್ಳಿಗೆ ಯಾವುದೇ ರೀತಿ ರೋಗ ಬಂದಿದೆ ಆ ಥರ ಎಲ್ಲ ಏನು ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಅದು ಬಳ್ಳಿ ಮೇಲೆ ಹೋದಂಗೆಲ್ಲ ಕಾಯಿ ಎಲ್ಲ ಬರ್ತಾ ಇರುತ್ತಲ್ಲ, ಆವಾಗ ಎಲೆ ಈ ಥರ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಮತ್ತು ಅದು ಆ ಹೀರೆಕಾಯಿನೂ ಅಷ್ಟೇ ನೋಡಿ, ಅದೆಲ್ಲ ಸ್ವಲ್ಪ ಯಾಕೋ ಒಣಗ್ದಂಗಾಗಿದೆ, ಅದೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಚೆನ್ನಾಗಿರೋ ಕಾಯಿಗಳೂ ಇದ್ದಾವೆ, ಮತ್ತು ಯಾಕೋ ಸ್ವಲ್ಪ ಪೀಚು ದಪ್ಪ ಆದಂಗೆಲ್ಲ ಅದನ್ನು ಸಹ ನೋಡಿ ಈ ಥರ ಎಲ್ಲ ಒಣಗೋದಂಗೆ ಆಗ್ಬಿಟ್ಟಿದೆ ನೋಡಿ. ಮಧ್ಯಾಹ್ನ 2 ಗಂಟೆಯಲ್ಲಿ ನಾನು ಗಾರ್ಡನಿಗೆ ಬಂದು ಕೆಲಸ ಮಾಡ್ತಾ ಇರೋದು ನೋಡಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಬಿಸಿಲು, ಬೆವರು ನೋಡಿ. ಅಲ್ಲಿ ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗೋದಿಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಕೆಲಸ ಮಾಡಲೇಬೇಕಲ್ಲ. ಸ್ವಲ್ಪ ನೆರಳು ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ನನಗೆ ಕೆಲಸಗಳಾಗೋದಿಲ್ಲ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಊಟ ಎಲ್ಲ ಮುಗಿಸಿ ಆಮೇಲೆ ನಾನು ಗಾರ್ಡನಿಗೆ ಬಂದು ಕೆಲಸ ಎಲ್ಲ ಮಾಡೋದು. ಅಂದರೆ ಬೆಳಗ್ಗೆ ಟೈಮು ನನಗೆ ಗಾರ್ಡನಲ್ಲಿ ಕೆಲಸ ಏನು ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಗಾರ್ಡನಿಗೆ ಬರೋದೇ ಮಧ್ಯಾಹ್ನ ಆಗಿರುತ್ತೆ. ಹಾಗಾಗಿ ನಾನು ಗಾರ್ಡನಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಮಧ್ಯಾಹ್ನ ಮೇಲೆ ಬಂದೇ ನಾನು ಗಾರ್ಡನ್ ಕೆಲಸ ಮಾಡಬೇಕು. ಇದು ಕುಂಬಳ ಬಳ್ಳಿನಲ್ಲೂ ಅಷ್ಟೇ ನೋಡಿ, ಅದರಲ್ಲೂ ಎಲೆ ಎಲ್ಲ ಒಣಗೋಗಿರೋ ಅಂಥದ್ದು, ಮತ್ತು ಹೀರೆಕಾಯಿ ಗಿಡದಲ್ಲೇ ಜಾಸ್ತಿ ಎಲ್ಲ ಒಣಗೋದಂಗಾಗಿತ್ತು ಎಲೆ. ಹಾಗಾಗಿ ಅದನ್ನೆಲ್ಲ ಇವತ್ತು ಫುಲ್ಲು ಕಟ್ ಮಾಡಿ ತೆಗಿತಾ ಇದ್ದೀನಿ. ಯಾಕೆಂದರೆ ಅದು ಎಲೆ ತೆಗೆದ್ರೇ ನೋಡೋಕ್ಕೂ ಸಹ ಗಿಡಗಳು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಅವಾಗವಾಗ ಉದುರುತ್ತಾನೆ ಇರುತ್ತೆ, ಗಾಳಿ ಬೀಸ್ದಂಗೆಲ್ಲನೂ ಸಹ ಉದುರುತ್ತಾನೆ ಇರುತ್ತೆ. ನಾವು ಎಷ್ಟೇ ಕಸ ಗುಡಿಸಿದ್ರೂ ಮತ್ತೆ ಮತ್ತೆ ಗಾರ್ಡನಲ್ಲಿ ಕಸ ತುಂಬ್ಕೊಳ್ತಾನೆ ಇರುತ್ತೆ. ಹಾಗಾಗಿ ಇವತ್ತು ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೆಲ್ಲ ಫುಲ್ಲು ಕಟ್ಕೊಂಡಿತ್ತು, ಅದು ವೀಡಿಯೋ ಮಾಡೋದೇ ಮರ್ತೇ ಹೋಗೈತೆ. ಕೆಲಸ ಮಾಡೋ ಟೆನ್ಷನ್ನಲ್ಲಿ ಕೆಲವೊಂದೊಂದು ವೀಡಿಯೋಗಳು ಮಾಡೋದು ಮರ್ತೇ ಹೋಗ್ಬಿಟ್ಟಿರುತ್ತೆ.
ಏನು ಅನ್ಕೋಬೇಡಿ. ಅಂದರೆ ನೋಡಿ, ಅದೆಲ್ಲನೂ ತೆಗ್ದಿದ್ದೀನಿ ನಾನು. ಆ ಹೀರೆಕಾಯಿ ಬಳ್ಳಿ ಎಲ್ಲ ಒಣಗೋಗಿತ್ತಲ್ಲ, ಅದೆಲ್ಲ ತೆಗ್ದು ನೋಡಿ. ಸ್ವಲ್ಪ ಅದು ಹೀರೆಕಾಯಿನೂ ಎಲ್ಲ ಒಣಗೋಗಿ ಕೊಳ್ತೋದಂಗಾಗಿದೆ, ಅದನ್ನು ಎಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫಸ್ಟು ಅದು ಒಣಗಿರೋ ಎಲೆ ಎಲ್ಲ ತುಂಬ್ಕೊಂಡಿರೋದು ತೋರಿಸ್ಬೇಕಾಗಿತ್ತು, ಅದೇ ಮರ್ತೋಗ್ಬಿಡ್ತು ಅದು ವಿಡಿಯೋ ಮಾಡೋದು. ಹೀರೆಕಾಯಿ ಖಾಲಿಯಾಗೋಷ್ಟರೊಳಗೆ ಇನ್ನೂ ಸ್ವಲ್ಪ ಹೀರೆಕಾಯಿ ಎಲ್ಲ ಹಾಕೋಬೇಕು. ಅಂದರೆ ನನಗೆ ಟೈಮೇ ಸಿಗ್ತಾಯಿಲ್ಲ, ಸ್ವಲ್ಪ ಈ ಬೇರೆ ಇನ್ನೊಂದು ಕೆಲಸಕ್ಕೂ ಸಹ ಓಡಾಡ್ತಾ ಇದ್ದೀನಿ, ಹಂಗಾಗಿ ನನಗೆ ಟೈಮ್ಗಳು ಸಿಗ್ತಾಯಿಲ್ಲ. ಅದು ನನಗೆ ನಾನು ಓಡಾಡ್ತಾ ಇರೋ ಕೆಲಸ ಸಕ್ಸಸ್ ಆದಮೇಲೆ ನಾನು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿನೂ ಸಹ ಹಾಕ್ತೀನಿ. ಇವಾಗ ಅದೇನು ಹೇಳೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಅದು ಎಲೆ ಎಲ್ಲ ಕಟ್ ಮಾಡಾದ್ಮೇಲೆ ನೋಡಿ ಎಷ್ಟೊಂದು ಕಸ ಎಲ್ಲ ಸಿಕ್ಕಿದೆ ಅಂತ. ಹೀರೆಕಾಯಿ ನೋಡಿ ಅಲ್ಲಿ ಎಷ್ಟೊಂದು ಕೊಳ್ತೆಲ್ಲ ಹೋಗಿದೆ, ಹಂಗಾಗಿ ಅದನ್ನು ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ನೋಡಿ, ಈ ಥರ ಎಲ್ಲ ನಮ್ಮ ಗಾರ್ಡನಲ್ಲೇ ಸಿಗುತ್ತೆ ವೇಸ್ಟು, ನಾವು ಗೊಬ್ಬರ ರೆಡಿ ಮಾಡ್ಕೊಳೋದಕ್ಕೆ ಅಂತ. ನಾವು ಹೊರಗಡೆಯಿಂದ ಗೊಬ್ಬರ ಎಲ್ಲ ತೊಗೊಂಬಂದು ಹಾಕೋ ಬದಲು ಈ ಥರ ಗಾರ್ಡನಲ್ಲೇ ವೇಸ್ಟ್ ಸಿಗುತ್ತಲ್ಲ, ಅದರಿಂದನೇ ನಾವು ಗೊಬ್ಬರ ರೆಡಿ ಮಾಡ್ಕೋಬೋದು. ನೋಡಿ, ಅದು ಹೀರೆಕಾಯಿ ಎಷ್ಟು ದಪ್ಪದು ಕೊಳ್ತೆ ಹೋಗಿದೆ ಅದು. ಗಾರ್ಡನಲ್ಲಿ ನಾನು ಕೆಲಸ ಮಾಡೋವಾಗ ಜಾನಿಗೆ ಈ ಥರ ಯಾವುದಾದ್ರೂ ನಾನು ಒಂದು ಆಟೋ ಸಾಮಾನು ಏನಾದರೂ ಕೊಡಬೇಕು ಅವನಿಗೆ. ನಾನು ಅದು ನೀರಿಂದು ವಾಟ್ರ್ ಬಾಟ್ಲಿ ಕೊಟ್ಟಿದ್ದೀನಿ, ಚಿಕ್ಕದು ಅದು ಕೊಟ್ಟಿದ್ದೀನಿ. ಅವನಲ್ಲಿ ಆಟ ಆಡ್ತಾ ಇದ್ದಾನೆ. ನೋಡಿ, ಇದು ಕಸ ಎಲ್ಲ ಗುಡಿಸಿ ಲಾಸ್ಟಲ್ಲೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅದರಲ್ಲಿ ಕಸದಲ್ಲಿ ಕನಕಾಂಬ್ರ ಬೀಜಗಳು ಸುಮಾರು ಬಂದಿದ್ದಾವೆ, ಅವೆಲ್ಲನೂ ತೆಗೆದು ಬೇರೆ ಪಾಟಿಗೆ ಹಾಕಬೇಕು. ಅಂದರೆ ಈ ಕನಕಾಂಬ್ರ ಬೀಜ ಎಲ್ಲ ಈಗ ಬಿಸಿಲು ಬೇರೆ ಜಾಸ್ತಿ ಇದೆಯಲ್ಲ, ಹಂಗಾಗಿ ಪಟ ಪಟ ಅಂತ ಸಿಡಿದು ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಹರಡ್ಕೊಂಡ್ಬಿಟ್ಟಿರುತ್ತೆ. ಈ ಥರ ನಾವು ಕಸ ಗುಡಿಸಿದಾಗ ಹಸು ಬೀಜಗಳೆಲ್ಲ ಬರುತ್ತೆ. ಹಂಗಾಗಿ ನಾನು ಅದು ಸ್ವಲ್ಪ ಮೇಲೆ ದಪ್ಪ ದಪ್ಪನಾಗಿರೋಂಥ ಎಲೆಗಳೆಲ್ಲನೂ ತೆಗೆದಾಕ್ಬಿಟ್ಟು ಆಮೇಲೆ ಈ ಬೀಜ ಇರುತ್ತಲ್ಲ ಕನಕಾಂಬ್ರ ಬೀಜಗಳು, ಅದನ್ನು ಯಾವುದಾದ್ರೂ ಪಾಟಲ್ಲಿ ಹಾಕಿದ್ರೂ ಸಹ ಸಸಿಗಳನ್ನ ಮಾಡ್ಕೋಬೋದು. ನಾನು ಮಧ್ಯಾಹ್ನ ಗಾರ್ಡನಿಗೆ ಬಂದರೆ ಕೆಲಸ ಮಾಡೋದಕ್ಕೆ ಅಂತ ಸಂಜೆ ಹೋಗೋದೇ 7 ಗಂಟೆ 8 ಗಂಟೆ ಆಗೋಗಿರುತ್ತೆ. ಅಲ್ಲಿ ನೋಡಿ ಕೆಲಸ ಮಾಡ್ತಾಯಿದ್ರೆ ಜಾನಿನ ನೋಡಿ, ಇದೇ ಥರನೇ ಮಾಡೋದು ಅವನು ಕಿತಾಪತಿ. ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅವನು, ಹೋಗೋದಿಲ್ಲ ಅವ್ನು ನನ್ನ ಬಿಟ್ಟು. ಗಾರ್ಡನಲ್ಲಿ ತುಂಬಾ ಕೆಲಸ ಇದೆ, ನನಗೆ ಆ ಕೆಲಸ ಮಾಡೋಕ್ಕೇ ಸಮಯನೇ ಸಿಗ್ತಾಯಿಲ್ಲ. ಇವಾಗ ಇನ್ನೊಂದು ಕೆಲಸ ಕೈ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಕೆಲಸಕ್ಕೆ ಅಂತಲೇ ನಾನು ಓಡಾಡ್ತಾ ಇದ್ದೀನಿ. ಹಂಗಾಗಿ ನನಗೆ ಗಾರ್ಡನಲ್ಲಿ ಕೆಲಸ ಮಾಡೋಕ್ಕೆ ಸಮಯನೇ ಸಿಗ್ತಾಯಿಲ್ಲ. ನನಗೆ ಆ ಸಮಯ ಸಿಕ್ಕಿದಾಗ ಈ ಥರ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಅದು ಯಾವ ಕೆಲಸಕ್ಕೆ ಓಡಾಡ್ತಿದ್ದೀನಿ ಅಂತ ನಾನು ಅದ್ರ ಬಗ್ಗೆ ಮುಂದೆ ಒಂದು ವೀಡಿಯೋನೂ ಸಹ ಮಾಡ್ತೀನಿ, ನಿಮಗೆ ಖಂಡಿತ ತಿಳಿಸ್ತೀನಿ ಅದ್ರ ಬಗ್ಗೆನೇ. ಎಷ್ಟೊಂದು ಕಸ ಎಲ್ಲ ಸಿಕ್ಕಿದೆ ಅಂದರೆ ಇದು ಒಂದು ಲೈನಲ್ಲಿ ಮೆಟ್ಲು ಕಡೆ ಬರ್ತೀವಲ್ಲ ಆ ಕಡೆ ಲೈನಲ್ಲ, ಈ ಕಡೆ ಸೋಲಾರ್ ಕಡೆ ಇಟ್ಟಿದ್ದೀನಲ್ಲ ಗಿಡಗಳು, ಆ ಒಂದು ಲೈನಲ್ಲೇ ನೋಡಿ ಎಷ್ಟೊಂದು ಕಸ ಎಲ್ಲ ಇದೆ ಅಂತ. ದಪ್ಪ ದಪ್ಪ ಇರೋಂತಹ ಎಲೆ ಎಲ್ಲನೂ ನಾನು ತೆಗೆದಾಕಿದ್ದೀನಿ. ಇವಾಗ ನೋಡಿ ಇದು ಮಣ್ಣಿರುತ್ತಲ್ಲ, ಅದರೊಳಗಡೆ ನೋಡಿ ಎಷ್ಟೊಂದು ಕನಕಾಂಬ್ರ ಬೀಜಗಳೆಲ್ಲ ಉದುರಿದೆ ನೋಡಿ. ಅಲ್ಲಿ ನಾನು ಅದನ್ನು ಆರಿಸಿ ತೆಗಿತಾ ಇದ್ದೀನಿ ನೋಡಿ. ಅಂದರೆ ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಈ ಥರ ಆರಿಸ್ತಾ ಇದ್ದೀನಿ, ಇಲ್ಲಾಂದರೆ ಅದು ಮಣ್ಣು ಸಮೇತನೇ ನಾನು ಕಸ ಗುಡಿಸ್ಕೊಂಡು ಬೇರೆ ಒಂದು ಪಾಟಲ್ಲಿ ಹಾಕ್ತಿದ್ದೀನಿ. ನೋಡಿ, ಇದು ನಾನು ದಾಸವಾಳ ಗಿಡದ ಪಾಟಲ್ಲಿ ಹಾಕಿದ್ದೀನಿ. ಡೈಲಿ ನೀರು ಹಾಕೋದ್ರಿಂದ ಅದು ಸಸಿನೂ ಸಹ ಬರುತ್ತೆ. ಈ ಕನಕಾಂಬ್ರ ಸಸಿ ಬೆಳೆಸೋದು ಅಷ್ಟೊಂದೇನು ಕಷ್ಟ ಇಲ್ಲ. ಈ ಥರ ಬೀಜ ಏನಾದರೂ ಇದ್ದರೆ ಒಂದು ಸ್ವಲ್ಪ ಮಣ್ಣೆಲ್ಲನೂ ಕೆದಕ್ಬಿಟ್ಟು ಅದರಲ್ಲಿ ನೀವು ಈ ಥರ ಎಲ್ಲ ಕನಕಾಂಬ್ರ ಬೀಜ ಎಲ್ಲ ಹಾಕ್ತು ಅಂದರೆ ಅದು ಸಸಿನೂ ಸಹ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.